ಗೌರಿ ಮತ್ತು ರಾಮಾಚಾರ ಅಂತ ಈ ವಾದಿರಾಜರ ತಂದೆ ತಾಯಿ ಅವರು ವಾಗೀಶ ತೀರ್ಥರಲ್ಲಿ ಪ್ರಾರ್ಥನೆ ಮಾಡ್ತಿರ್ತಾರಂತೆ. ಪ್ರತಿ ದಿವಸ ಬಂದು, ಸ್ವಾಮಿ ನಮ್ಮ ಮನೆಗೆ ಭಿಕ್ಷಕ್ಕೆ ಬರಬೇಕು, ನಮ್ಮ ಮನೆಗೆ ಭಿಕ್ಷಕ್ಕೆ ಬರಬೇಕು, ಆಯ್ತು ನೋಡೋಣ, ಆಯ್ತು ನೋಡೋಣ ಅಂತ ಹೇಳ್ತಿರ್ತಾರೆ. ಯಾಕೆ ಬರಲಿಲ್ಲ ಅಂದ್ರೆ ಕೊನೆಗೆ ಗಟ್ಟಿಯಾಗಿ ಹಿಡ್ಕೊಂಡು, ಸ್ವಾಮಿ ಯಾಕೆ ನಮ್ಮ ಮನೆಗೆ ಬರ್ತಿಲ್ಲ, ಬರ್ತೀನಿ ಇಲ್ಲ ಕ್ಲಿಯರ್ ಆಗಿ ಹೇಳ್ಬಿಡಿ, ನಾವಾರು ಅದನ್ನ ತಮಗೆ ತೊಂದರೆ ಕೊಡೋದು ನಿಲ್ಲಿಸ್ಬಿಡ್ತೀವಿ ಅಂತ. ಆಗ ಅವ್ರು ಹೇಳಿದ್ರಂತೆ, ಇಲ್ಲಪ್ಪ ನಿನಗೆ ಮಕ್ಕಳಿಗಾಗಿಲ್ಲ, ಮಕ್ಕಳಾಗಿಲ್ಲ, ಮಕ್ಕಳಾಗದೆ ಇರುವಂತಹ ಒಂದು ಜೀವನ ನಡೆಸ್ತಾ ಇರ್ತಕ್ಕಂಥವ್ರ ಮನೆಗೆ ನಾವು ಪೀಠಾಧಿಪತಿಗಳು ಅಲ್ಲಿ ನಿಮ್ಮಲ್ಲಿ ಆತಿಥ್ಯ ಸ್ವೀಕಾರ ಮಾಡ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ಬರಲಿಲ್ಲ. ಅದಕ್ಕೆ ಅವರಂದ್ರಂತೆ, ಸ್ವಾಮಿ ಬನ್ನಿ, ನೀವು ನಮಗೆ ಅನುಗ್ರಹ ಮಾಡಿಬಿಡ್ರಿ, ಮಕ್ಕಳಾಗುವಂತ ಅನುಗ್ರಹ ಮಾಡ್ರಿ, ಮಕ್ಕಳಾದ್ಮೇಲೆ ನೀವು ಬನ್ನಿ, ಮೊದಲು ತಾವು ಮಹಾನುಭಾವರಾಗಿದ್ದೀರಿ, ಮಕ್ಕಳಾಗುವಂತ ಒಂದು ಆಶೀರ್ವಾದವನ್ನು ಮಾಡಿ ಅಂದ್ರು. ಆಯ್ತು ಆಗ್ಬೋದು, ನೀವು ಅದನ್ನು ಕೇಳಿದ್ದೀರಿ, ಅದನ್ನು ಮಾಡೋಣ, ಆದರೆ ಒಂದು ಷರತ್ತಿದೆ. ಏನು ಷರತ್ತು? ಮಕ್ಕಳಾಗಬೇಕು ಅಂತ ಆಶೀರ್ವಾದ ಮಾಡ್ತೀವಿ, ಮಕ್ಕಳಾದ್ರೆ ಹುಟ್ಟಿದ ಮಗುನ ಫಸ್ಟ್ ನನಗೆ ಕೊಟ್ಬಿಡ್ಬೇಕು, ಅಂದ್ರೆ ನಿಮಗೆ ಮಕ್ಕಳಾಗ್ಲಿ ಅಂತ ಆಶೀರ್ವಾದ ಮಾಡ್ತೀನಿ. ಏನ್ ಸ್ವಾಮಿ ಆಗದೆ ಆಗದೆ ಇಷ್ಟು ವರ್ಷ ನಾವು ಕಾಯ್ತಾ ಇದ್ದೀವಿ, ನಮ್ಮ ಮನೆಗೆ ಬರಲ್ಲ ಅಂದ್ರೆ ಬರ್ತೀರಿ ಅಂತ ಅನ್ನೋದಕ್ಕೆ ಹಿಂಗೆ ಅಂದ್ರೆ ಅದನ್ನು ಪರಮಾನುಗ್ರಹ ಮಾಡಿ ಅಂತ ಕೇಳಿದ್ರೆ ಅದಕ್ಕೊಂದು ಕಂಡೀಷನ್ ಹಾಕ್ತೀರಿ, ಆ ಮಕ್ಕಳು ಅನುಗ್ರಹ ಮಾಡಿ ಆ ಮಗನ್ನ ನೀವು ಹುಟ್ಟಿದ ತಕ್ಷಣ ನನಗೆ ಕೊಟ್ಬಿಡು ಅಂತ ಕೇಳ್ತೀರಲ್ಲ ಸ್ವಾಮಿ ಅಂದ್ರೆ, ಆಗ ಅವ್ರು ಮತ್ತೊಂದು ಕಂಡೀಷನ್ ರಿಲ್ಯಾಕ್ಸ್ ಮಾಡಿ ಹೇಳಿದ್ರು, ಮನೆ ಒಳಗಡೆಗೆ ಹುಟ್ಟಿದ್ರೆ ನೀನೇ ಇಟ್ಕೊ, ಮನೆಯಿಂದ ಹೊರಗಡೆ ಹುಟ್ಟಿದ್ರೆ ನನಗೆ ಕೊಟ್ಟು. ಆಯ್ತು ಸ್ವಾಮಿ ಆಗ್ಬೋದು ಅಂತ ಒಪ್ಕೊಂಡ್ರು. ಯಾಕೆ ಅಂದ್ರೆ ಆದಷ್ಟು ಮನೆ ಒಳಗೋ ಹೊರಗೋ ಮೊದಲು ಮಗು ಅಂಕ ಆಗ್ಬಿಡ್ಲಿ, ಆಮೇಲೆ ನೋಡ್ಕೊಬೇಡ, ಕೊಡೋದು ಬಿಡೋದು ಮುಂದಿನ ಪ್ರಶ್ನೆ. ಆದಷ್ಟು ಮನೆಯಿಂದ ಹೊರಗೆ ಹೋಗೋದೇ ಬೇಡ. ಯಾಕೆ ಬೇಕು? 10 ತಿಂಗಳು ಮನೆಯಲ್ಲಿ ಕಟ್ಟಾಕ್ಬಿಡೋದು, ಎಲ್ಲಿ ಹೊರಗೆ ಹೋಗೋದೇ ಇಲ್ಲ. ಅದಕ್ಕೆ ಏನ್ ಬೇಕೋ ಎಲ್ಲ ಸಕಲ ವ್ಯವಸ್ಥೆಯನ್ನು ಮಾಡಿಕೊಂಡು ಮನೆ ಒಳಗೆ ಇದ್ರಂತೆ. ಒಂದು ದ್ವಾದಶಿ
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ 64 ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8553559255, 9448685115.
ಮನೆ ಒಳಗೆ ಎಲ್ಲ ರೀತಿಯಲ್ಲಿ ನಿತ್ಯ ಆದಿ ಕಾರ್ಯಗಳೆಲ್ಲ ಆಗ್ತಾ ಇದೆ. ದ್ವಾದಶಿ ಪಾಲನೆ ಆಗಬೇಕು. ಊಟಕ್ಕೊಂದು ಎಲೆ ಬೇಕಾಗಿತ್ತು, ಎಲೆ ಇರಲಿಲ್ಲ. ಎದುರಿಗೆ ಗೌರಿ ಗದ್ದೆ ಅಂತ ಇವತ್ತು ಅಲ್ಲಿ ವಾದಿರಾಜರ ಇದರೊಳಗೆ ಅಲ್ಲಿದೆ. ಅಲ್ಲಿ ಬಾಳೆ ತೋಟ ಬೆಳೆದಿತ್ತಂತೆ, ಒಂದು ಬಾಳೆ ಎಲೆ ತಗೊಂಡ್ಬರ್ಬೇಕು ಅಂತ. ಏನು ನೋವಿಲ್ಲ ಏನಿಲ್ಲ, ತುಳಸಿ ಪೂಜೆ ಮಾಡ್ತಾ ಇದ್ಲು, ಬಾಳೆ ಎಲೆ ತಗೊಂಬಂದ್ರು. ಹೋದ್ಲು, ಬಾಳೆ ಎಲೆ ತರಕ್ಕೆ ಹೋದ್ಲು, ಬಾಳೆ ಎಲೆ ತಗೊಂಡ್ಲು, ತಕ್ಷಣ ಪ್ರಸವ ವೇದನೆ ಬಂದುಬಿಡ್ತು, ಹುಟ್ಟೇ ಬಿಡ್ತು ಮಗು. ಇದೆಲ್ಲ ವಾಗೀಶ್ವರಿಗೆ ಗೊತ್ತಿತ್ತು. ಅವ್ರೇನ್ ಮಾಡಿದ್ರು, ಮೊದಲೇ ಒಂದು ಬಂಗಾರದ ತಟ್ಟೆ ಕೊಟ್ಟು ಮಠದ ದಿವಾನರನ್ನ ಕಳಿಸಿ, ಕಾಯ್ಕೊಂಡಿರಪ್ಪ, ಇಂಥ ದಿವಸ ಇಷ್ಟೊತ್ತಿಗೆ ಕಾಯ್ಕೊಂಡಿರು, ಹೀಗಾಗತ್ತೆ ನೀ ತಗೊಂಡ್ಬಂದ್ಬಿಡು ಆ ಮಗುನ ಅಂತ ಹೇಳಿದ್ರು. ಆ ಕೂಸು ಹುಟ್ಟಿದ್ದೆ ತಡ, ಅದನ್ನು ಅಲ್ಲೇ ಆ ಕ್ಷಣದಲ್ಲೇ ಭೂ ಸ್ಪರ್ಶ ಆಗದಲ್ಲೇ ಆ ಬಂಗಾರದ ಹರಿವಾಣದಲ್ಲಿ ಆ ಕೂಸನ್ನ ತಕ್ಷಣ ತಂದು ವಾಗೀಶ್ವರಿಗೆ ಸಮರ್ಪಣೆ ಮಾಡಿ.
ಹಾಗೆ ಭೂಸ್ಪರ್ಶ ಆಗದೆ ಹುಟ್ಟಿದಂಥ ಮಹಾನುಭಾವರು ವ್ಯಾಸರಾಜರು, ನಂತರದಲ್ಲಿ ಅದೇ ರೀತಿ ಅವತಾರ ಮಾಡಿದಂಥ ವಾದಿರಾಜರು. ತಕ್ಷಣದಲ್ಲಿ ಆ ಕೂಸನ್ನ ಯಾಕೆ ಗರ್ಭವಾಸ ದುಃಖದ ನಂತರದಲ್ಲಿ ಭೂಸ್ಪರ್ಶ ಆಗಬಾರ್ದು ಅಂದ್ರೆ, ಭೂಸ್ಪರ್ಶ ಆಗಬಿಟ್ರೆ ಮುಗಿದೋಯ್ತು, ದೇವತೆಗಳಿಗೆಲ್ಲ ಪನಿಷ್ಮೆಂಟ್ ಇದ್ದಂಗೆ. ಇದರಿಂದಲೇ ಅಂಧಕಾರ ಅಜ್ಞಾನ ಅಂತಕ್ಕಂಥದ್ದು ಈ ಭೂಸ್ಪರ್ಶದಿಂದನೇ ಬರೋದು. ಅದಕ್ಕಾಗಿ ಭೂಸ್ಪರ್ಶ ಆಗಬಾರ್ದು ಅಂತ ಹೇಳಿ ಮಹಾನುಭಾವರಾಗಿರ್ತಕ್ಕಂಥ ವಾದಿರಾಜರನ್ನ ವಾಗೀಶರು ಕರ್ಕೊಂಡೋಗಿ 5 ವರ್ಷಕ್ಕೆ ಮುಂಜಿ ಮಾಡಿ 6 ವರ್ಷಕ್ಕೆ ಸಕಲ ಶಾಸ್ತ್ರದ ಜ್ಞಾನವನ್ನು ಹಾಕ್ಬಿಟ್ರಂತೆ. ಅವ್ರಿಗೆ ಹಾಕೋದು ಅಂದ್ರೆ ಏನು, ಆಚಾರ್ಯ ಮಧ್ವರಿಗೆ ಅಚ್ಯುತ ಪ್ರೇಕ್ಷಾಚಾರ್ಯರು ಪಾಠ ಹೇಳ್ದಂಗೆ ಆಗತ್ತಷ್ಟೆ. ಹಾಗಾಗಿ ಅದನ್ನ ಅವ್ರು ಹೇಳೋದೇ ಸ್ವಯಂ ಅವರು ವೇದಾದಿಗಳನ್ನ ವೇದಕ್ಕೆ ಉಪಾಸ್ಯ ಮೂರ್ತಿಯಾಗಿರ್ತಕ್ಕಂಥ ಆಚಾರ್ಯರು, ಅವ್ರಿಗೇನು ನೀವು ವೇದಾಭ್ಯಾಸ ಮಾಡೋದು, ಮುಂಜಿ ಮಾಡೋದು ಅವೆಲ್ಲ ಇಹವರ್ತ್ಯ ಶಿಕ್ಷಣ ಅಂತ ನಮ್ಮಂಥ ಪಾಮರರಿಗೆ ಜಗತ್ತಿನಲ್ಲಿ ಈ ರೀತಿ ಮಾಡಬೇಕು ಅಂತ ಭಗವಂತ ಕೃಷ್ಣಾವತಾರ ಕಾಲದಲ್ಲಿ, ಆಚಾರ್ಯ ಮಧ್ವರು ಅವತಾರ ಮಾಡಿ ಕಾಲದಲ್ಲಿ ನಮಗೆಲ್ಲ ತೋರಿಸಿರೋದೇನು ಅಂದರೆ, ಈ ರೀತಿ ನಿಯಮದಿಂದ ಇರಬೇಕು, ಗುರುಗಳಲ್ಲಿ ಅಧ್ಯಯನ ಮಾಡಬೇಕು ಅನ್ನೋದನ್ನು ತೋರ್ಸಕ್ಕೋಸ್ಕರವಾಗಿ ಜಗತ್ತಿನಲ್ಲಿ ಒಂದು ರೀತಿ ನೀತಿ ನಿಯಮಗಳನ್ನು ಇಡಕ್ಕೋಸ್ಕರವಾಗಿ ಮಾಡಿರೋದು. ಅದರಂತೆ ವಾದಿರಾಜರು 5 ವರ್ಷಕ್ಕೆ ಮುಂಜೆಯನ್ನು ಮಾಡಿಕೊಂಡು ಅಲ್ಲಿಂದ 6 ರಿಂದ 7 ವರ್ಷದಲ್ಲಿ ಅವರಿಗೆ ಆಶ್ರಮವನ್ನೇ ಕೊಟ್ಟುಬಿಟ್ರು ವಾದಿರಾಜ ಸಾರ್ವಭೌಮರಿಗೆ. ಸಂಪೂರ್ಣ ಜೀವನದ ಆಯುಸ್ಸು ಆಚಾರ್ಯ ಮಧ್ವರಂಕ ನಮ್ಗೇನು ಕಣ್ಣಕ್ಕೆ ಕಾಣಲಿಲ್ಲ, ಅವರೇನು ಎಲ್ಲೂ ಬೃಂದಾವನಸ್ಥರಾಗ್ಲಿಲ್ಲ, ಅದೃಶ್ಯರಾಗ್ಬಿಟ್ರು ಅಂತಾನೆ ಇವತ್ತಿಗೂ ಇರೋದು. ಆನಂದಾಶ್ರಮದ ದೇವಸ್ಥಾನದಲ್ಲಿ ಮಧ್ವನವಮಿ ದಿವಸ ಅಲ್ಲಿ ಆ ಏನು ಹೂವಿನ ರಾಶಿಯಲ್ಲಿ ಆಚಾರ್ಯ ಮಧ್ವರು ಅಂತರ್ಧಾನರಾಗಿ ದೊಡ್ಡ ಬದರಿ ಕ್ಷೇತ್ರದಲ್ಲಿ ಇವತ್ತಿಗೂ ಕೂಡ ವೇದವ್ಯಾಸ ದೇವರ ಹತ್ರ ಶಾಸ್ತ್ರಾಧ್ಯಯನ ಮಾಡ್ತಿದ್ದಾರೆ ಅಂತಕ್ಕಂಥ ಐತಿಹ್ಯ. ಅಲ್ಲಿಂದ ವಾದಿರಾಜ ಗುರು ಸಾರ್ವಭೌಮರು 120 ವರ್ಷ, ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಸಂಪೂರ್ಣ ಒಬ್ಬ ಮನುಷ್ಯನ ಆಯುಸ್ಸು 120 ವರ್ಷ ಆರೋಗ್ಯವಾಗಿದ್ದು ಅವರೂ ಕೂಡ ಅದೃಶ್ಯರಾಗಿದ್ದೆ. ಅವರು ಏನು ಅಲ್ಲಿ ಬೃಂದಾವನಸ್ಥರಾಗಲಿಲ್ಲ, ಪುಷ್ಪಕ ವಿಮಾನದಲ್ಲಿ ಹೋದರು ಅಂತಲೇ ಅವರ ಚರಿತ್ರೆ ಇರೋದು. ಹಾಗೆ ಇಂಥ ಮಹಾನುಭಾವರಾಗಿರ್ತಕ್ಕಂಥ ಇವತ್ತಿನ ಕಥಾನಾಯಕರಾಗಿರ್ತಕ್ಕಂಥ ವಾದಿರಾಜ ಗುರು ಸಾರ್ವಭೌಮರ ಚರಿತ್ರೆಯೇ ಅಮೋಘ ಅದ್ಭುತ. ಅದನ್ನೇ ನೀವು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಹೇಳ್ಬೋದು. ಇನ್ನು ಅವರ ಗ್ರಂಥಗಳ ಬಗ್ಗೆ ವಿಚಾರ ಮಾಡೋದು. ಆ ವಾದಿರಾಜರನ್ನ ನಾವು ಮಹಾಮಹಿಮರು ಅಂತ ಕರೀಲಿಕ್ಕೆ ಅವರು ಮಾಡಿದಂಥ ಅನೇಕ ಪವಾಡಗಳು ಮಹಿಮೆಗಳು ಒಂದು ಕಾರಣ ಆದರೆ, ಅವರು ಮಾಡಿದ ಗ್ರಂಥಗಳು ಕೂಡ ಒಂದು ಕಾರಣ. ಯಾಕೆ ಅಂತಂದ್ರೆ ಅವರ ಗ್ರಂಥಗಳನ್ನು ಕೂಡ ನಾವು ಲೆಕ್ಕನೇ ಹಾಕಕ್ಕಾಗಲ್ಲ. ಒಂದ ಎರಡ ಲಕ್ಷಾಲಂಕಾರ, ಎಷ್ಟು ಶ್ರುತಿತತ್ವ ಪ್ರಕಾಶಿಕ, ನೀವೆಲ್ಲ ಹೇಳ್ಕೊಳ್ತಕ್ಕಂಥ ಲಕ್ಷ್ಮೀ ಶೋಭಾನೆ, ಒಂದು
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ 64 ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8553559255, 9448685115.
ಎರಡ ದಾಸರ ಪದದಿಂದ ಹಿಡಿದು ಅಮೋಘವಾಗಿರ್ತಕ್ಕಂಥ ಪ್ರಕರಣ ಗ್ರಂಥಗಳಿಂದ ಹಿಡಿದು ಎಲ್ಲ ರೀತಿಯ ಗ್ರಂಥಗಳನ್ನು ರಚನೆ ಮಾಡಿದಂಥ ಮಹಾನುಭಾವರು ವಾದಿರಾಜ ಗುರು ಸಾರ್ವಭೌಮರು. ಅವರು ಅವರ ತಾಯಿ ಒಮ್ಮೆ, ಸ್ವಾಮಿ ಭಗವಂತ ನನ್ನ ಗಂಡಸ್ ಮಗನ್ ಕೊಟ್ಟಿದ್ಯಾ, ನಿನಗೊಂದು ಲಕ್ಷ ಆಭರಣ ಮಾಡಿಸಿ ಹಾಕ್ತೀನಿ ಅಂತ ಬೇಡ್ಕೊಂಡ್ಬಿಟ್ಲಂತೆ. ಅಮಾಯಕರು ಆಕೆ ಎಲ್ಲ. ಗೌರಿ ಅಂದ್ರೆ ವಾದಿರಾಜರ ಇದು ಅಂದ್ರೆ 400-500 ವರ್ಷ ಅದರ ಹಿಂದೆ ಅಂದ್ರೆ ಈಗಲೂ ಎಷ್ಟೋ ಜನ ಅಮಾಯಕರು ಇರ್ತಾರೆ. ಇನ್ನು ಆ ಕಾಲಕ್ಕೆ ಹಳ್ಳಿಲಿ ಇದ್ದಂಥ ಅಮಾಯಕರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಲು, ಲಕ್ಷ ಆಭರಣ ಹಾಕ್ತೀನಿ ಅಂತ. ಆಭರಣಕ್ಕೆ ಎಷ್ಟು ಬೆಳ್ಳಿ, ಎಷ್ಟು ಬಂಗಾರ, ದುಡ್ಡು ಎಷ್ಟು ಅಂತ ವಿಚಾರ ಮಾಡಲಿಲ್ಲ. ಸಾಯ್ಬೇಕಾದ್ರೆ ಮಗನಿಗೆ ಹೇಳ್ಬಿಟ್ಟು ಹೋಗ್ಬಿಟ್ರಂತೆ, ನೋಡಪ್ಪ ವಾದಿರಾಜ ಹಿಂಗಿದೆ, ಕೇಳ್ಕೊಂಡಿದ್ದೆ ಆಗ್ಲಿಲ್ಲ, ನೀನೇ ಆ ಒಂದು ನನ್ನ ಸೇವೆಯನ್ನು ನೀನು ಭಗವಂತನಿಗೆ ಮಾಡಿ ಮುಗಿಸು, 1 ಲಕ್ಷ ಆಭರಣ ಹಾಕು ಅಂತ. ಆಗ ವಾದಿರಾಜರು ಒಂದೊಂದು ಆಭರಣಕ್ಕೆ ಒಂದೊಂದು ಶಾಸ್ತ್ರದ ಪ್ರಕ್ರಿಯೆಯನ್ನ ಮಾಡಿ ಒಂದು ಲಕ್ಷಾಲಂಕಾರ ಅಂತ ಒಂದೊಂದು ಅಲಂಕಾರದಿಂದ ಕೂಡಿರ್ತಕ್ಕಂಥ ಗ್ರಂಥವನ್ನ ಲಕ್ಷಾಲಂಕಾರ ಗ್ರಂಥ ಅಂತ ಹೇಳಿ ಅದನ್ನ ಮಾಡಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ್ರಂತೆ. ಅದೇ ಲಕ್ಷಾಲಂಕಾರ ಅಂತ. ಪರಮಾತ್ಮನ ಆಭರಣಗಳಿಗೂ ಮಿಗಿಲಾದದ್ದು. ಆಭರಣ ಆದರೂ ನಾಶಿ ಆಗ್ತಕ್ಕಂಥವು, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಆದರೆ ಈ ಆಭರಣಗಳೇನಿದೆಯಲ್ಲ ಲಕ್ಷ್ಮಿ ಇದ್ದಂಗೆ. ಈ ಆಭರಣಗಳು ಅಂದ್ರೆ ಪರಮಾತ್ಮನ ಜೊತೆಲೇ ಇರ್ತಕ್ಕಂಥವು, ಅವಿನಾಶಿಯಾಗಿರ್ತಕ್ಕಂಥವು, ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡತಕ್ಕಂಥ ಗ್ರಂಥಗಳು. ಆದ್ದರಿಂದ ಅವಿನಾಶಿಯಾಗಿರ್ತಕ್ಕಂಥ ಈ ಆಭರಣಗಳನ್ನ ವಾದಿರಾಜ ಗುರು ಸಾರ್ವಭೌಮರು ಪರಮಾತ್ಮನಿಗೆ ಮಾಡಿ ಹಾಕಿದ್ರಂತೆ. ಇನ್ನ ಅವರ ಚರಿತ್ರೆಯಲ್ಲಿ ಬರ್ತಕ್ಕಂಥ ಇನ್ನೊಂದು ಅಮೋಘ ಮತ್ತು ಅದ್ಭುತ ಘಟನೆ ಅಂದ್ರೆ ಮತ್ತೊಂದು ಗ್ರಂಥ ರುಕ್ಮಿಣೀಶ ವಿಜಯ ಅಂತ. ರುಕ್ಮಿಣೀಶ ವಿಜಯ ಎಲ್ಲ ನೀವೆಲ್ಲ ಕೇಳಿದ್ದೀರಿ. ಮನೆಯೊಳಗೆ ಮಂಗಳ ಮಹೋತ್ಸವ, ಮಕ್ಕಳಿಗೆ ಮದುವೆ ಮುಂಜೆ ಆಗ್ಬೇಕಾದ್ರೆ ಲಕ್ಷ್ಮೀ ಶೋಭಾನೆ ಹೇಳ್ಕೊಳ್ಳೋದು, ರುಕ್ಮಿಣೀಶ ವಿಜಯ ಪಾರಾಯಣ ಮಾಡೋದು, ಕರೆಸಿ ಹೇಳಿಸೋದು, ಕೇಳಿದ್ರೆ ಮನೆಯೊಳಗೆ ಶುಭ ಕಾರ್ಯಗಳಾಗ್ತವೆ ಅಂತಕ್ಕಂಥ ಒಂದು ಇವತ್ತಿಗೂ ನಮ್ಮಲ್ಲಿ ಆ ಐತಿಹ್ಯ ಉಂಟು. ಆ ಗ್ರಂಥ ರಚನೆ ಮಾಡಿದಂಥ ಸಂದರ್ಭ ಸನ್ನಿವೇಶ ಏನು ಅಂದ್ರೆ, ಆ ಕಾಲದಲ್ಲಿ ವಿದ್ವಾಂಸರಲ್ಲಿ ಒಂದಿತ್ತು, ಏನು, ಮಾಧ್ವರೆಲ್ಲ ಬರೀ ಗೊಡ್ಡು ವೇದಾಂತಿಗಳು ಅಂತ. ಆ ಕಾಲಕ್ಕೇನು ವೇದಾಂತ ಹೇಳ್ತಕ್ಕಂಥ ಕವಿಗಳು ಪಂಡಿತರುಗಳು ಅಂತ ಏನಿದ್ರಲ್ಲ, ಆಗಿನ ಪಂಡಿತರುಗಳು ಅಂದ್ರೆ ನೀವು ನಮ್ಮ ಮಾಧ್ವ ಪಂಡಿತರುಗಳನ್ನು ನೋಡ್ತಿದ್ದೀರಿ ಇವತ್ತೆಲ್ಲ, ಈಗೆಲ್ಲ ಸುಧಾ ಪಂಡಿತ ಮಾಡ್ಕೊಂಡು ಸಾವಿರಾರು ಜನ ಹೊರಗೆ ಬರ್ತಿದ್ದಾರೆ. ಆಗೆಲ್ಲ ನಿಮಗೆ ಪಂಡಿತರು ಅಂದ್ರೆ ಅದ್ವೈತ ವಿಶಿಷ್ಟ ಅದ್ವೈತಗಳೇ ಪಂಡಿತರು ಇದ್ದಿದ್ದು. ನಮ್ಮ ಸಂಖ್ಯೆ ಬಹಳ ಕೇವಲ ಬೆರಳೆಣಿಕೆ. 100 ಜನ ಅದ್ವೈತ ಪಂಡಿತರಿದ್ರೆ, 100 ಜನ ವಿಶಿಷ್ಟಾದ್ವೈತ ಪಂಡಿತರಿದ್ರೆ, ನಮ್ಮ ಮಾಧ್ವ ಪಂಡಿತರು ಒಂದು 5ರಿಂದ 10 ಜನ ಇದ್ರೆ ಹೆಚ್ಚು. ಆಸೇತು ಹಿಮಾಚಲ ಪರ್ಯಂತ ನೀವು ಕಾಶಿಗೆ ಹೋಗ್ಬಿಟ್ರೆ ಎಂತೆಂಥ ಪಂಡಿತರಿರ್ತಾರೆ, ಅವ್ರ ಆಕಾರ ನೋಡ್ಬಿಟ್ರೆ ನೀವು ಅವ್ರನ್ನ ಸಾಮಾನ್ಯ ಮನುಷ್ಯರು ಅಂತ ತಿಳ್ಕೊಬಿಡ್ತೀರಿ. ಅವ್ರ ಬಾಯಿ ಬಿಟ್ರೆ ನಿಮ್ಗೆ ಗೊತ್ತಾಗೋದು, ಎಲ್ಲ ಚಡ್ಡಿ ಉದುರಿಸ್ಬಿಡ್ತಾರೆ. ಅವ್ರು ಶುರು ಮಾಡಿದ್ರೆ, ಸಂಸ್ಕೃತ ತೆಗೆದು ಶುರು ಮಾಡಿದ್ರೆ ಸಾಕು, ನಾವೇನು ನಿರುತ್ತರಾಗ್ಬೇಕು, ನಾವ್ಯಾರು ಮಾತಾಡೋಕ್ಕೆ ಆಗಲ್ಲ.
ಅಂತಂಥ ಪಂಡಿತರು ಇರ್ತಾರೆ. ಅಂಥ ಪಂಡಿತ ವರ್ಗದಲ್ಲಿ ಒಂದು ಐತಿಹ್ಯ ಇತ್ತು. ಏನು ಅಂದ್ರೆ, ಮಾಧ್ವರು ಬರೀ ಗೊಡ್ಡು ವೇದಾಂತಿಗಳು, ವ್ಯಾಕರಣ ಆಗಲಿ, ಮೀಮಾಂಸಾ ಆಗಲಿ, ಶಾಸ್ತ್ರ ಆಗಲಿ, ಅಲಂಕಾರ ಆಗಲಿ ಅವ್ರಿಗೆಲ್ಲ ಏನು ಬರಲ್ಲ, ಗೊತ್ತಿಲ್ಲ ಅಂತ. ಯಾಕೆಂದ್ರೆ ಅಂತಂಥ ಪಂಡಿತರು ಇದ್ರು. ಮಾಘ ಅಂತ ಒಬ್ಬ ದೊಡ್ಡ ಪಂಡಿತ. ಆ ಮಾಘನ ಕಥೆನೇ ಒಂದು ವಿಶೇಷ ಇದೆ. ಆ ಮಾಘ ಅಂತ ಪಂಡಿತ ಏನಿದ್ದಾನಲ್ಲ, ಅವನು ಅವರ ಅಪ್ಪ ಅಮ್ಮನ ಜೊತೆ ನೀನಿದ್ದಂತ 8 ವರ್ಷಕ್ಕೆ ಅವನೆಂತ ಪಂಡಿತ ಅಂದ್ರೆ, ಪೇಶ್ವೆಗಳ ಕಾಲದಲ್ಲಿ ಇದ್ದಂಥ ಪಂಡಿತ, ಈ ವಾದಿರಾಜನ ಸಮಕಾಲೀನ ಮಾಘ ಅಂತ ಒಂದು ಪಂಡಿತ. ಅವನು ಬರೆದ ಕಾವ್ಯದ ಹೆಸರು ಹರ್ಷಚರಿತ ಅಂತ. ಅಂತ ಒಂದು ದೊಡ್ಡ ಅಮೋಘವಾದಂಥ ಒಂದು ಕಾವ್ಯವನ್ನು ಅವನು ಬರೆದಿದ್ದ. ಅವನಿಗೆ ಪೇಶ್ವೆ ಅವನನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಮೆರವಣಿಗೆ ಮಾಡಿಸ್ಬಿಟ್ಟ, 8-10 ವರ್ಷದ ಹುಡುಗನನ್ನು. ಅದರದ್ದೇ ಒಂದು ದೊಡ್ಡ ವಿಷಯ ಚರಿತ್ರೆ ಇದೆ ಬಿಡಿ. ಹಾಗೆ ಅವನು ಬರೆದಂಥ ಒಂದು ದೊಡ್ಡ ಕಾವ್ಯವನ್ನ ಆಗಿನ ಪ್ರಸಿದ್ಧ ಪಂಡಿತರು ಪೂನಾ ನಗರದಲ್ಲಿ ಎಲ್ಲ ಘರಣೆ ರಾಮಶಾಸ್ತ್ರಿ ಅಂತ ವರದೇಂದ್ರ ಕಾಲದಲ್ಲಿದ್ದರು. ಹಾಗೆ ದೊಡ್ಡ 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 ಪಂಡಿತರು ಇದ್ರು. ಅಂತ ಪಂಡಿತರೆಲ್ಲ ಸಮೂಹಗಳೆಲ್ಲ ಒಂದು ಕಡೆ ಸಭೆ ಸೇರಿ ಈ ಕಾಲದ ಪಾಂಡಿತ್ಯವನ್ನ ವಿಶೇಷವಾಗಿ ಹೊಗಳಿ ಅವ್ರಿಗೊಂದು ಪ್ರಶಸ್ತಿ ಬಿರುದು ಕೊಡಬೇಕು, ಒಳ್ಳೆ ದೊಡ್ಡ ಕವಿ ದೊಡ್ಡ ಪಂಡಿತ ಅಂತ ಕೊಡಬೇಕು ಅಂದ್ರೆ, ಆಗಿನ ಕಾಲದ ಸಾವಿರಾರು ಪಂಡಿತರಲ್ಲಿ ಆ ಮಾಘ ಕವಿಯನ್ನ ಪ್ರಸಿದ್ಧ ಪಂಡಿತರು ಅಂತ ತೀರ್ಮಾನ ಮಾಡಿ ಅವನಿಗೆ ಒಂದು ಪ್ರಶಸ್ತಿಯನ್ನ ಕೊಟ್ರಂತೆ.